ಹಾಯ್ ಫ್ರೆಂಡ್ಸ್, ನಾವಿವತ್ತು ಒಂದು ಒಂದು ಸಬ್ಜೆಕ್ಟ್ ಬಗ್ಗೆ ಡಿಸ್ಕಸ್ ಮಾಡೋಣ. ಯಾವುದಂದರೆ ಮೌರ್ಯ ಸಾಮ್ರಾಜ್ಯ. ಭಾರತದ ಮೊಟ್ಟ ಮೊದಲ ಹಿಂದೂ ಸಾಮ್ರಾಜ್ಯ ಮೌರ್ಯ ಸಾಮ್ರಾಜ್ಯ. ಹೇಳ್ಬೇಕಾದ್ರೆ ಒಂದು ಕ್ವಶನ್ ಸಿಕ್ತು. ಯಾಕೆಂದರೆ ಮೌರ್ಯ ಸಾಮ್ರಾಜ್ಯದ ಬಗ್ಗೆ ಭಾಳಷ್ಟು ಕ್ವಶನ್ಸ್ಗಳು ರೈಸ್ ಆಗಿದ್ದಾವೆ ಫ್ರೆಂಡ್ಸ್. ಅಂದರೆ ಎಸ್ ಡಿ ಎ ಇರ್ಬೋದು, ಎಫ್ ಡಿ ಎ ಇರ್ಬೋದು, ಟಿ ಇ ಟಿ ಇರ್ಬೋದು, ಟೀಚರ್ ಪೋಸ್ಟ್ಗಳು ಇರ್ಬೋದು, ಕೆ ಎ ಎಸ್ ಇರ್ಬೋದು, I A S ಇರ್ಬೋದು, ಬ- ಒಂದಲ್ಲ ಒಂದು ಕ್ವಶನ್ಸ್ಗಳು ಇದ್ದೇ ಇರ್ತವೆ. ಹಾಗಾಗಿ ನಾವು ಇವತ್ತು ಮೌರ್ಯರ ಬಗ್ಗೆ the first YouTube classes ಇದು ಫ್ರೆಂಡ್ಸ್. ನಾವು ಟೆಕ್ ಬಗ್ಗೆ ಜಾಸ್ತಿ ವಿಡಿಯೋನ ಮಾಡ್ತಿದ್ರು, ಅಂದರೆ ನಮ್ಮದು ಟೀಚಿಂಗ್ ಪ್ರೊಫೆಷನಲ್ ಇರುವ ಕಾರಣ. ಹಾಗಾಗಿ ನಾನು ಇವತ್ತು ಫಸ್ಟು ಒಂದು ಮೌರ್ಯ ಸಾಮ್ರಾಜ್ಯದ ಬಗ್ಗೆ ನಾನು ಇವತ್ತು ನಿಮಗೆ ಕ್ಲಾಸ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಮೌರ್ಯ ಸಾಮ್ರಾಜ್ಯ ಫಸ್ಟ್ ಮೊಟ್ಟ ಮೊದಲ ಹಿಂದೂ ಸಾಮ್ರಾಜ್ಯ ಅಂತ ಹೇಳಿದೆ. ಯಾವಾಗ ಸ್ಥಾಪನೆ ಆಯಿತು ಅಂದರೆ ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ತೊಂದರಲ್ಲಿ ಚಂದ್ರಗುಪ್ತ ಮೌರ್ಯನಿಂದ ಮೌರ್ಯ ಸಾಮ್ರಾಜ್ಯ ಸ್ಥಾಪನೆ ಆಯಿತು. ನೋಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ತೊಂದರಲ್ಲಿ ಮೌರ್ಯ ಸಾಮ್ರಾಜ್ಯವನ್ನು ಚಂದ್ರಗುಪ್ತ ಮೌರ್ಯ ಸ್ಥಾಪನೆ ಮಾಡಿದ್ರು. ಇದು ಎರಡು ಕ್ವಶನ್ಸ್. ಮೌರ್ಯ ಸಾಮ್ರಾಜ್ಯ ಯಾವ ಸ್ಥಾಪನೆ ಆಯಿತು, ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಯಾರು ಅಂತಕ್ಕಂಥದ್ದು. ಅಂದರೆ ಮೌರ್ಯ ಸಾಮ್ರಾಜ್ಯದಲ್ಲಿ ಬಹಳಷ್ಟು ರಾಜ್ಯಗಳು ಬರ್ತಾರೆ, ಬಟ್ ನಮಗೆ ವೆರಿ ಇಂಪಾರ್ಟೆಂಟ್ ಆಗಿ ನಮಗೆ ಬೇಕಾಗಿರ್ತಕ್ಕಂಥದ್ದು ಯಾರು ಅಂತಂದರೆ ಚಂದ್ರಗುಪ್ತ ಮೌರ್ಯ ಮತ್ತು ಸಾಮ್ರಾಟ್ ಅಶೋಕ. ಆದರೆ ಸಾಮ್ರಾಟ್ ಅಶೋಕ ಬಂದಂಥ ಸಂದರ್ಭದಲ್ಲಿ ಅವ್ರ ಬಗ್ಗೆ ನಾನು ವಿವರವಾಗಿ ಹೇಳ್ತೀನಿ ಫ್ರೆಂಡ್ಸ್. ಈಗ ಚಂದ್ರಗುಪ್ತ ಮೌರ್ಯ ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ತೊಂದರಲ್ಲಿ ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದರು. ಅಂದರೆ ಈ ಸಾಮ್ರಾಜ್ಯ ಸ್ಥಾಪನೆಗೆ ನಮಗೆ ವಿವರವಾಗಿರ್ತಕ್ಕಂಥ ಮಾಹಿತಿಯನ್ನು ತಿಳಿಸ್ತಕ್ಕಂಥ ಗ್ರಂಥಗಳು ಯಾವ್ಯಾವುದು ಅಂತಂದರೆ ಮೆಗಸ್ತಾನಿಸನ ಇಂಡಿಕಾ. ಗ್ರೀಕ್ ರಾಯಭಾರಿ ಆಗಿದ್ದಂತಹ ಮೆಗಸ್ತಾನಿಸು ಆಗಿನ ಭಾರತದ ನಗರಾಡಳಿತಗಳು, ಗ್ರಾಮಗಳು, ರಾಜರ ಆಡಳಿತದ ಬಗ್ಗೆ ತಿಳ್ಕೊಳ್ಳೋಕೆ ಭಾರತಕ್ಕೆ ಬಂದಿರ್ತಾರೆ. ಅವರ ಬಗ್ಗೆ ತಿಳ್ಕೊಳ್ಳೋಕೆ ಭಾರತಕ್ಕೆ ಬಂದಂತಹ ಮೆಗಸ್ತಾನಿಸು ತಾನು ಕಂಡಂತಹ ಅನುಭವಗಳನ್ನು ವಿವರವಾಗಿ ತನ್ನ ಮೆಗಸ್ತಾನಿಸ್ ಬರೆದಂತಹ ಇಂಡಿಕಾ ಕೃತಿಯಲ್ಲಿ ವಿವರವಾಗಿರ್ತಕ್ಕಂಥ ಮಾಹಿತಿಯನ್ನು ಬರೀತಾರೆ. ಎರಡನೇದು ವೆರಿ ಇಂಪಾರ್ಟೆಂಟ್ ಏನಂತಂದರೆ ಕೌಟಿಲ್ಯನ ಅರ್ಥಶಾಸ್ತ್ರ. ಕೋಟಿ ಅಂದರೆ ಈ ನಮ್ಮ ಮೆಗಸ್ತಾನಿಸನ ಬರೆದಂತಹ ಗ್ರಂಥ ನಮಗೆ ಇನ್ನೂ ಸಿಕ್ಕಿಲ್ಲ ಫ್ರೆಂಡ್ಸ್. ನಮಗೆ ಅಂದರೆ ಮೆಗಸ್ತಾನಿಕನು ಭಾರತ ಬಗ್ಗೆ ಉಲ್ಲೇಖ ಮಾಡಿರ್ತಕ್ಕಂಥ ಕೆಲವೊಂದು ಅಂಶಗಳು ಮ್, ಪ್ಲೀನಿ, ಗ್ರೀಕ್ ರಾಯ ಇತಿಹಾಸಕಾರ ಇರ್ತಕ್ಕಂತಹ ಪ್ಲೀನಿ ಇರ್ಬೋದು, ಸ್ಟ್ರಾಬೋ ಇರ್ಬೋದು, ಡೆಮಾಕಸ್, ಅರಿಯನ್ ಇವರು ಬರೆದಂತಹ ಕೆಲವೊಂದು ಕೃತಿಗಳಲ್ಲಿ ನಮಗೆ ಆ ಇಂಡಿಕಾದಲ್ಲಿರ್ತಕ್ಕಂಥ ಕೆಲವೊಂದು ಅಂಶಗಳು ಅವರ ಕೃತಿಯಲ್ಲಿ ಉಲ್ಲೇಖವಾಗಿದೆ. ಹಾಗಾಗಿ ಅವರು ಆ ಮೆಗಸ್ತಾನಿಸನ ಇಂಡಿಕಾದಲ್ಲಿ ನಗರಾಡಳಿತ, ಸಾಮಾಜಿಕ, ಆರ್ಥಿಕ ಸಂಗತಿಗಳನ್ನು ಇವರು ಕುರಿತು ವಿವರವಾಗಿರ್ತಕ್ಕಂತಹ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಎರಡನೇದು ಗ್ರಂಥ ಯಾವುದಪ್ಪ ಅಂತಂದ್ರೆ ಕೌಟಿಲ್ಯನ ಅರ್ಥಶಾಸ್ತ್ರ.
ಕೌಟಿಲ್ಯನ ಅರ್ಥಶಾಸ್ತ್ರ ಅಂದರೆ ಚಂದ್ರಗುಪ್ತ ಮೌರ್ಯನ ಅರ್ಥಮಂತ್ರಿ ಆಗಿರ್ತಕ್ಕಂತಹ ಕೌಟಿಲ್ಯನ ಅರ್ಥಶಾಸ್ತ್ರ. ಅಂದರೆ ಕೌಟಿಲ್ಯಗಿರ್ತಕ್ಕಂಥ ಇತರ ಹೆಸರುಗಳು ಯಾವುದು ಅಂತ ಕೇಳ್ಬೋದು. ಕೌಟಿಲ್ಯ, ವಿಷ್ಣುಗುಪ್ತ, ವಾತ್ಸಾಯನ, ಚಾಣಕ್ಯ ಅಂತಕ್ಕಂಥದ್ದನ್ನು ಕಾಣ್ತೀವಿ. ಎಕ್ಸಾಂಪಲ್ ಕೇಳ್ಬೋದು. ಉದಾಹರಣೆ ವಿಷ್ಣುಗುಪ್ತ, ನಾಲ್ಕು ಹೆಸರುಗಳು ಕೊಟ್ಬಿಟ್ಟು ವಿಷ್ಣುಗುಪ್ತ ಒಂದು ಆಪ್ಷನ್ಸ್ ಕೊಡ್ತಾರೆ. ಈ ಕೆಳಗಿನಲ್ಲಿ ಕೌಟಿಲ್ಯಗಿರುವ ಇತರೆ ಹೆಸರು ಯಾವುದು ಅಂತ ಬೇಕಾದರೂ ಕೇಳ್ತಾರೆ. ವೆರಿ ಇಂಪಾರ್ಟೆಂಟಾಗಿ ಹೇಳ್ತೀನಿ ಫ್ರೆಂಡ್ಸ್. ಅಂದರೆ ಈ ಕೌಟಿಲ್ಯದ ಬಗ್ಗೆ ಇಡೀ ಪ್ರಪಂಚಕ್ಕೆ ತೋರಿಕೆ ಮಾಡಿದಂತಹ ಅವರು ಯಾರು ಅಂದರೆ ಈ ಕೌಟಿಲ್ಯನ ಅರ್ಥಶಾಸ್ತ್ರ ಇದೆ, ಕೌಟಿಲ್ಯ ಬರೆದಂಥ ಅರ್ಥಶಾಸ್ತ್ರ ಇದೆ ಅಂತ ಇಡೀ ಪ್ರಪಂಚಕ್ಕೆ ತೋರ್ಪಿ ತೋರಿಕೆ ಮಾಡಿದಂಥವ್ರು ಅಂದರೆ ನಮ್ಮ ಕರ್ನಾಟಕದವರು ಫ್ರೆಂಡ್ಸ್. ಕ್ರಿಸ್ತಕ ಸಾವಿರದ ಒಂಬೈನೂರ ಎರಡರಲ್ಲಿ ಮೈಸೂರಿನ ಓರಿಯೆಂಟಲ್ ನಂಬಿಕೆ ಮೈಸೂರಿನ ಓರಿಯೆಂಟಲ್ ಗ್ರಂಥಾಲಯದ ಆರ್ ಶಾಸ್ ಆರ್ ಶ್ಯಾಮಶಾಸ್ತ್ರಿ ಅಂತಕ್ಕಂಥವರು ಕೌಟಿಲ್ಯನು ರಚಿಸಿದ ಅರ್ಥಶಾಸ್ತ್ರದ ಹಸ್ತಪ್ರತಿಗಳನ್ನು ಇವರು ಪ್ರಥಮವಾಗಿ ಪತ್ತೆ ಹಚ್ಚಿರ್ತಾರಂತೆ. ಇವರು ಅಂದರೆ ಈ ಗ್ರಂಥಾಲಯದಲ್ಲಿ ಒಂದು ಡಸ್ಟ್ಬಿನ್ ಅಂತ ಇರ್ತಾರೆ ಫ್ರೆಂಡ್ಸ್. ಅಲ್ಲಿ ಡಸ್ಟ್ಬಿನ್ ಪಕ್ಕದಲ್ಲಿ ಕೆಲವೊಂದು ಓಲೆಗರಿ ಬಿದ್ದಿದ್ವಂತೆ. ಇವರು ಅಂದರೆ ಆ ಗ್ರಂಥಾಲಯದಂತ ಅಂದರೆ ಯಾವಾಗಲೂ ಇತಿಹಾಸ ತಜ್ಞರಾದರೆ ಇತಿಹಾಸದ ಬಗ್ಗೆನೇ ಚಿಂತನೆ ಮಾಡ್ತಾರೆ, ಅರ್ಥಶಾಸ್ತ್ರಜ್ಞರು ಆರ್ಥಿಕ ವ್ಯವಸ್ಥೆ ಬಗ್ಗೆ ಚಿಂತನೆ ಮಾಡ್ತಾ ಇರ್ತಾರೆ, ರಾಜ್ಯಶಾಸ್ತ್ರಜ್ಞರು ರಾಜಕೀಯ ವಿಚಾರಗಳ ಬಗ್ಗೆ ಚಿಂತನೆ ಮಾಡ್ತಾ ಇರ್ತಾರೆ. ಇವರು ಗ್ರಂಥಾಲಯದಲ್ಲಿರ್ತಕ್ಕಂಥವ್ರು ಒಂದು ಸಣ್ಣ ಪೇಪರ್ ಸಿಕ್ಕಿದ್ರು ಸಹ ಅದನ್ನು ಬಿಚ್ಚಿ ಓದ್ತಕ್ಕಂಥ ಒಂದು ಹವ್ಯಾಸ ಇರುತ್ತೆ. ಆಗ ಆ ಬುಟ್ಟಿ ಪಕ್ಕದಲ್ಲಿ ಒಂದು ಹಸ್ತಪ್ರತಿ ಇದ್ದ ಸಿಕ್ತಲ್ಲ, ಅದನ್ನು ತಗೊಂಡು ಓದಿದರು. ಓದಿದ ಸಂದರ್ಭದಲ್ಲಿ ಇಡೀ ಈ ವಿಶ್ವವೇ ಕಾತರದಿಂದ ವೇಟ್ ಮಾಡ್ತಿರ್ತಕ್ಕಂತಹ ಒಂದು ವಿಚಾರವನ್ನು ಅವರು ಫಸ್ಟ್ ತಿಳ್ಕೊಂಡಿದ್ರು. ಬಟ್ ಅದು ನಿರ್ದಿಷ್ಟವಾಗಿ ಹಸ್ತಪ್ರತಿ ಸಿಕ್ಕಿದ್ದಂದರೆ ನಮ್ಮ ಮೈಸೂರಿನ ಓರಿಯೆಂಟಲ್ ಗ್ರಂಥಾಲಯದ ಒಂದು ಆವರಣದಲ್ಲಿ ಸಿಕ್ತು. ಆಗ ಅದು ಇದು ಪಾಶ್ಚಾತ್ಯ ಜಗತ್ತು ಕಂಡುಕೊಂಡಂತಹ ಅರ್ಥಶಾಸ್ತ್ರಕ್ಕಿಂತ ಭಿನ್ನವಾಗಿತ್ತು. ಈಗ ಕೌಟಿಲ್ಯನ ಅರ್ಥಶಾಸ್ತ್ರದಲ್ಲಿ ಕೆಲವೊಂದು ವ್ಯವಸ್ಥೆಗಳನ್ನು ನಾವು ಇವಾಗಲೂ ಅಡಾಪ್ಟ್ ಮಾಡ್ಕೊಂಡಿದ್ದೀವಿ. ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ತೊಂದರಲ್ಲಿ ಇದ್ದಂತಹದ್ದು ಕೆಲವೊಂದು ವಿಚಾರಗಳು ಅವಾಗ ಮುನ್ನೂರ ಇಪ್ಪತ್ತೊಂದರಲ್ಲಿ ಹೇಳಿದರೆ ತೆರಿಗೆ ಸಂಗ್ರಹಣೆ ಬಗ್ಗೆ ಅರ್ಥಶಾಸ್ತ್ರದಲ್ಲಿ ಹೇಳಿರ್ತಕ್ಕಂಥದ್ದು, ಮತ್ತು ಅಂತಾರಾಜ್ಯದ ಸಂಬಂಧದ ಬಗ್ಗೆ ಹೇಳಿರ್ತಕ್ಕಂಥದ್ದನ್ನು ಕಾಣ್ತೀವಿ. ಗೂಢಚಾರ ವ್ಯವಸ್ಥೆ, ಈಗಿನ ಸಿ ಬಿ I ಅಂತೀಯಲ್ಲ, ಗೂಢಚಾರದ ವ್ಯವಸ್ಥೆ ಬಗ್ಗೆ ಹೇಳಿರ್ತಕ್ಕಂಥದ್ದು, ಆದಾಯದ ಮೂಲಗಳನ್ನು ಹೆಂಗೆ ಸಂಗ್ರಹ ಮಾಡ್ಬೇಕು, ಇವಾಗೆಲ್ಲ ಇದೆಯಲ್ಲ ನಮ್ಮದು ಇನ್ಕ ಟ್ಯಾಕ್ಸ್ ಅದಲ್ಲ ಇದು ಅಂದರೆ ಇದನ್ನ ನಮ್ಮ ರಾಜ್ಯ ನಮ್ಮ ದೇಶದವರು ಈ ಅರ್ಥಶಾಸ್ತ್ರದಲ್ಲಿ ಕೆಲವೊಂದು ವಿಚಾರಗಳನ್ನು ತಗೊಂಡಿದ್ದಾರೆ. ಯಾವ ರೀತಿ ಆದಾಯ ತಗೊಳ್ಬೇಕು, ಅದನ್ನು ಯಾವ ರೀತಿ ಜನರುಗಳಿಗೆ ಹಂಚಬೇಕು ಅಂತಕ್ಕಂಥದ್ದು, ಹಣಕಾಸಿನ ನಿರ್ವಹಣದ ಬಗ್ಗೆ ಇಲ್ಲಿ ವಿವರವಾಗಿರ್ತಕ್ಕಂಥ ರೀತಿಯಲ್ಲಿ ಚರ್ಚಿಸಲಾಗಿದೆ. ಅಂದರೆ ಅರ್ಥಶಾಸ್ತ್ರವು ಸಾವಿರಾರು ವರ್ಷಗಳ ನಂತರವೂ ತನ್ನ ವೈಶಿಷ್ಟ್ಯತೆಯನ್ನು ಜಗತ್ತಿನ ವಿದ್ವಾಂಸರನ್ನು ಆಕರ್ಷಿಸಿದೆ ಅರ್ಥಶಾಸ್ತ್ರ.
ನೋಡಿ, ನಮ್ಮ ವಿಷ್ಣುಗುಪ್ತ ಚಾಣಕ್ಯ ಅಷ್ಟಂದ್ರೆ ಹೇಳ್ತಿಲ್ಲ, ಚಾಣಕ್ಯ ಹೆಸರಲ್ಲೇ ಇದೆ ಚಾಣಕ್ಯ ಅಂತ. ಚಾಣಕ್ಯ ಅಂತಕ್ಕಂಥದ್ದು ನೋಡಿ, ಎಲ್ಲ ಕ್ಷೇತ್ರದಲ್ಲೂ ಅವರು ಅಂತೆ ಭಾರತದ ತತ್ವಜ್ಞಾನಿ ಅಂದರೆ ತಪ್ಪಾಗಲಾರದು ಚಾಣಕ್ಯ ಅಂತಕ್ಕಂಥದ್ದು. ಅಂದರೆ ಮತ್ತು ಮೌರ್ಯರ ಬಗ್ಗೆ ಇನ್ನೂ ನಮಗೆ ವಿವರವಾಗಿರ್ತಕ್ಕಂಥ ಮಾಹಿತಿಯನ್ನು ತಿಳಿಸ್ತಕ್ಕಂಥದ್ದು ಗ್ರಂಥ ಯಾವುದಪ್ಪ ಅಂತಂದರೆ ವಿಶಾಖದತ್ತನ ಮುದ್ರ ರಾಕ್ಷಸ, ಮತ್ತು ದೀಪವಂಶ ಮತ್ತು ಮಹಾವಂಶ ಅಂತಕ್ಕಂಥದ್ದು, ಶ್ರೀಲಂಕಾದ ದೀಪವಂಶ ಮತ್ತು ಮಹಾವಂಶ ಅಂತಕ್ಕಂಥದ್ದು ನಮಗೆ ಕೌ ಇದು ಮೌರ್ಯ ಸಾಮ್ರಾಜ್ಯದ ಬಗ್ಗೆ ವಿವರವಾಗಿರ್ತಕ್ಕಂಥ ಮಾಹಿತಿಯನ್ನು ತಿಳಿಸ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಮತ್ತು ಈ ಮೌರ್ಯರ ಬಗ್ಗೆ ಇನ್ನಿದೆ, ನಾನೀಗ ಜಸ್ಟ್ ಮೌರ್ಯರ ಬಾ ಪಾಠದ ಬಗ್ಗೆ ಪಾಠ ಪರಿಚಯವನ್ನು ಮಾಡ್ಕೊಳ್ತಾ ಇದ್ದೀನಿ. ಮೌರ್ಯರಲ್ಲಿ ಚಂದ್ರಗುಪ್ತ ಮೌರ್ಯ, ನಮ್ಮ ಚಂದ್ರಗುಪ್ತನ ಬಗ್ಗೆ ಬಗ್ಗೆ ವಿವರವಾಗಿರ್ತಕ್ಕಂಥ ನೆಕ್ಸ್ಟ್ ಕ್ಲಾಸನ್ನು ನೋಡೋಣ ಫ್ರೆಂಡ್ಸ್. ಅಂದರೆ ನಾನು ಪ್ರಥಮ ಯೂಟ್ಯೂಬ್ ಕ್ಲಾಸಸ್ ಆಗಿದೆ ಫ್ರೆಂಡ್ಸ್. ಇದರ ಏನಾದರೂ ತಪ್ಪಿದರೆ ದಯಮಾಡಿ ಕ್ಷಮಿಸಿ. ನಮ್ಮ ಪ್ರತಿಕ್ರಿಯೆಗಳು ಚೆನ್ನಾಗಿದ್ದರೆ ನೆಕ್ಸ್ಟ್ ಇದೇ ರೀತಿ ಇನ್ನೂ ಹೆಚ್ಚಿನ ವಿಚಾರಗಳನ್ನು ನಾನು ಹೇಳ್ತಾ ಹೋಗ್ತೇನೆ. ನೆಕ್ಸ್ಟ್ ಚಂದ್ರಗುಪ್ತ ಮೌರ್ಯ, ಅಶೋಕ ಅಂದರೆ ಈ ಒಂದು ಟಾಪಿಕ್ ಬಗ್ಗೆ ವಿವರವಾಗಿರ್ತಕ್ಕಂಥ ಮಾಹಿತಿಯನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ನಿಮಗೆ ಪಾಯಿಂಟ್ಸ್ ಬರೆಯೋಕ್ಕೆ ಟೈಮು ಕೊಡ್ತೀನಿ. ನಿಮ್ಗೆ ಇಷ್ಟವಾದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Okay, thank you, thank you friends.